ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಗರಿ ಗರಿಯಾದ ವಡ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನಿಮಗೆ. ಈ ವಡಾಕ ಅಕ್ಕಿ ನೆನೆಸೋದು ಬೇಡ, ಉದ್ದಿನಬೇಳೆ ನೆನೆಸೋದು ಬೇಡ, ರುಬ್ಬುದು ಹೈರಾಣ ಬ್ಯಾಡ್ರಿ. ಮತ್ತು ಇದು ಹತ್ತು ಹತ್ತು ನಿಮಿಷನ್ಯಾಗ ಗರಿ ಗರಿಯಾದ ವಡ ತಯಾರಾಗ್ತದೆ. ಅಕ್ಕಿ ಹಿಟ್ಟು ಹಾಕೋದು ಬೇಡ, ಏನೂ ಬೇಡ್ರಿ. ಆ ಥರ ನಿಮ್ಗೆ ವಡ ಹೆಂಗೆ ಮಾಡಿಕೊಡ್ಬೇಕಂತ ಹೇಳ್ಕೊಡ್ತೀನಿ ಬರ್ರಿ. ಈಗ ವಡ ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಬಟ್ಲ ಬಾಂಬೆ ರವೆ ತೊಗೊಂಡೀನಿ ರೀ. ಬಾಂಬೆ ರವೆ ಅಂದ್ರೆ ಸಣ್ಣ ಇರ್ತಾವಲ್ಲ, ಸಣ್ಣ ರವೆ ರೀ, ಅದೊಂದು ಬಟ್ಲು ತೊಗೊಂಡೀನಿ ರೀ. ಒಂದು ಬಟಾಟಿ ತೊಗೊಂಡೀನಿ. ಆ ಬಟಾಟಿ ಎಲ್ಲ ಸಿಪ್ಪಿ ಮ್ಯಾಲಿಂದ ತೆಗೆದು ಚಂದಾಗಿ ಸಣ್ಣನ ಹೆರ್ಮಣಿ ಇರ್ತದಲ್ಲ, ಅದು ಸಣ್ಣನ ಹೆರ್ಮಣಿಲೇ ಹೆರ್ದೀನಿ ರೀ. ಈಗ ನೋಡಿರಿ, ಕರಿಬೇವು ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೋಬೇಕ್ರಿ. ಅವು ದೊಡ್ಡ ದೊಡ್ಡ ಎಲೆ ಇರ್ತಾವಲ್ಲ ರೀ, ಅದಕ್ಕೆ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡ್ರೆ ಎಲ್ಲ ವಡ ವಡಾದಾಗೂ ಟೇಸ್ಟ್ ಬರ್ತದೆ, ಅದು ಕರಿಬೇವಿನ ಟೇಸ್ಟ್ ಬರ್ತದೆ ರೀ. ಒಂದು ನಾಲ್ಕೈದು ನಿಮಗೆ ರುಚಿ ತಕ್ಕಷ್ಟು ನೋಡಿ ಹಸಿಮೆಣ್ಸಿನ್ಕಾಯಿ ಖಾರ ತಿಂತಿದ್ರೆ ಒಂದು ಒಂದು ನಾಲ್ಕೈದು ಹಾಕ್ರಿ. ಮತ್ತು ಖಾರ ಕಡಿಮೆ ತಿಂತಿದ್ರಂದ್ರೆ ಒಂದು ಎರಡೇ ಹಾಕ್ರಿ. ಅಗದಿ ಸಣ್ಣ ಹೆಚ್ಚಬೇಕು ನೋಡ್ರಿ ಅವು ಹಸಿಮೆಣ್ಸಿನ್ಕಾಯಿ. ಆಮೇಲೆ ಒಂದು ಅಲ್ಲ ತೊಗೊಂಡು ಸ್ವಚ್ಛ ತೊಳ್ಕೊಂಡು ಅದೆಲ್ಲ ಮ್ಯಾಲಿನ ಸಿಪ್ಪಿ ತೆಗೆದು ಇಷ್ಟು ಸಣ್ಣ ತುಣುಕು ಬಾಯಾಗ ಅಗದಿ ಸಣ್ಣ ಸಣ್ಣ ತುಣುಕು ಬರ್ಬೇಕ್ರಿ ಅದು ವಡಾದಾಗ, ಅಷ್ಟು ಸಣ್ಣಗೆ ಹೆಚ್ಚಿಟ್ಕೋಬೇಕ್ರಿ ಅದು ಒಂದು ಸ್ವಲ್ಪ. ಆಮೇಲೆ ಒಣ ಮೆಣ್ಸಿನ್ಕಾಯಿ ಬೀಜ ಇರ್ತಾವಲ್ಲ ರೀ, ಅದು ಒಂದು ಚಮಚ ಹಾಕ್ಬೇಕ್ರಿ. ಒಂದು ಎರಡು ಮೂರು ಚಮಚ ಎಣ್ಣೆ ರೀ. ಆಮೇಲೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಜೀರಿಗೆ, ಟೇಸ್ಟಿಗೆ ಬರೋಂಥ ಜೀರಿಗೆ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಕ ಬುಟ್ಟಿ ಇಟ್ಟೀನಿ ರೀ. ಆ ಬುಟ್ಟಿ ಒಳಗೆ ಎರಡು ಬಟ್ಲ ನೀರು ಹಾಕೀನಿ. ಅಂದ್ರೆ ನಾ ಒಂದು ಬಟ್ಲ ರವೆ ತೊಗೊಂಡೀನಿ ರೀ, ಅದಕ್ಕೆ ಎರಡು ಬಟ್ಲ ನೀರು ಹಾಕೀನಿ. ನೀವು ಎರಡು ಬಟ್ಲ ರವೆ ತೊಗೊಂಡ್ರಂದ್ರೆ ನಾಲ್ಕು ಬಟ್ಲ ನೀರು ಹಾಕ್ರಿ. ಒಂದು ಬಟ್ಲಕ್ಕೆ ಎರಡು ಬಟ್ಲ ನೀರನ್ನ ಅಳ್ತಿ ನೀವು ಎಷ್ಟು ಬಟ್ಲ ತೊಗೋತೀರಿ ಅಷ್ಟು ಬಟ್ಲದ ನೋಡ್ಕೊಂಡು ಹಾಕೋರಿ. ಈಗ ಆ ನೀರಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ರಿ. ಈಗ ಎಣ್ಣೆ ಹಾಕಿಂದ ಒಂದು ಚಮಚೆ ಮೆಣ್ಸಿನ್ಕಾಯಿ ಬೀಜ ಇಟ್ಕೊಂಡಿವಲ್ರಿ, ಆ ಮೆಣ್ಸಿನ್ಕಾಯಿ ಬೀಜ ಹಾಕ್ರಿ. ಅದ್ರಾಗ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಕರಿಬೇವು ರೀ, ಅದಿಷ್ಟು ಕರಿಬೇವು ಹಾಕ್ರಿ. ಆಮೇಲೆ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕ್ರಿ. ಈಗ ಜೀರಿಗೆ ಹಾಕಿಂದ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ಈಗ ಉಪ್ಪು ಹಾಕಿಂದ ಒಂದು ಎರಡು ನಿಮಿಷ ಕುದಿಲಿಕ್ಕೆ ಬಿಡ್ರಿ. ಈಗ ನೋಡಿರಿ, ಈ ಥರ ಕುದಿಲಿಕ್ಕತ್ತದ ರೀ. ಈಗ ನಾವೇನು ಒಂದು ಕಪ್ ರವೆ ತೊಗೊಂಡಿವಲ್ರಿ, ಈ ಕುದಿ ಮುಂದೆ ಸಣ್ಣಗೆ ಹಾ ಒಂದು ಕೈಲಿ ಹಾಕಿ ಒಂದು ಕೈಲಿ ತಿರುವಾಡ್ಕೋತ ಚಂದ ತಿರುವೆ ತಿರುವಾಡ್ಬೇಕ್ರಿ. ಈಗ ಅದೊಂದು ಬಟ್ಲು ಪೂರ ರವೆ ಹಾಕಿ ತಿರುವಾಡ್ದಿವಲ್ರಿ, ಅದು ಆಮೇಲೆ ಬಟಾಟೆ ಹೆರ್ದು ಇಟ್ಕೊಂಡಿದ್ದೇವೆ ನೋಡಿರಿ. ಆ ಬಟಾಟೆ ಹೆರ್ದು ಇಟ್ಕೊಂಡಿದ್ದು ಅದ್ರೊಳಗೆ ಹಾಕಿ ಅದನ್ನೂ ತಿರುವಾಡ್ಬೇಕ್ರಿ. ಅದು ಚಂದ ತಿರುವಾಡಿ ಸ್ವಲ್ಪ ಸಣ್ಣ ಇಟ್ಟು ಉಮ್ಗೊಯ್ಲಿಕ್ಕೆ ಇಡ್ಬೇಕ್ರಿ. ಈಗ ನೋಡಿರಿ, ಈ ಥರ ಉಮ್ಗೊಯ್ದದ. ಈಗ ಗ್ಯಾಸ್ ಬಂದ್ ಮಾಡಿರಿ.
ಈಗ ತಳಗಿಳಿಸಿ ಒಂದು ಐದು ನಿಮಿಷ ಆರ್ಲಿಕ್ಕೆ ಬಿಡ್ರಿ. ಈಗ ಅದು ಆರ್ಲಿಕ್ಕೆ ಬಿಟ್ರಿ. ಈ ಕಡೆ ಗ್ಯಾಸ್ ಹೊತ್ಸ್ಕೊಂಡು ಒಂದು ಕಡಾಯಿ ಇಡ್ರಿ. ಕಡಾಯಿ ಇಟ್ಟು ಕರಿಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಈಗ ಆರಿದ್ದು ಮಿಶ್ರಣೊಳಗೆ ಅಗಳೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ರೀ ಹಸಿಮೆಣ್ಸಿಕಾಯಿ, ಅಲ್ಲ, ಒಂದು ಸ್ವಲ್ಪ ಅಡ್ಗೆ ಸೋಡಾ ಇರ್ತದಲ್ಲ ರೀ ಮನ್ಯಾಗ, ಅದೊಂದು ಚೂರು ಅಡ್ಗೆ ಸೋಡಾ ಹಾಕಬೇಕು. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚಂದಾಗೆ ನಾದ್ರಿ ಅದು. ಈ ರೀತಿ ಚಂದಾಗಿ ನಾದ್ಕೊಂಡಿಂದ ಸ್ವಲ್ಪ ಹಿಟ್ಟು ತೊಗೊಂಡು ಈ ರೀತಿ ಉಂಡೆ ಮಾಡ್ಕೊರಿ. ನಿಮ್ಗೆ ಸಣ್ಣ ಬೇಕಾದ್ರೆ ಸಣ್ಣ ಉಂಡೆ ಮಾಡ್ಕೊರಿ, ಸ್ವಲ್ಪ ದೊಡ್ಡ ಸೈಜ್ ಬೇಕು ವಡ ಅಂದ್ರೆ ದೊಡ್ಡ ಉಂಡೆ ಮಾಡ್ಕೊರಿ. ಉಂಡೆ ಮಾಡಿಕೊಂಡು ಕೈಲೇ ಚಪ್ಪುಟ್ ಮಾಡ್ಕೊರಿ. ಚಪ್ಪುಟ್ ಮಾಡಿಕೊಂಡು ಹೆಬ್ಬಟ್ಟಿಲೆ ತೂತು ಮಾಡಿರಿ. ತೂತು ಹಾಕಿ ವಡ ಸೇಪ್ ಕೊಡ್ರಿ. ಈ ರೀತಿ ಎಲ್ಲ ಅಷ್ಟು ನೀವು ಎಷ್ಟು ಹಿಟ್ಟು ಕಲ್ಸ್ಕೊಂಡಿರ್ತೀರಿ ಅದು ಅಷ್ಟೂ ವಡ ಮಾಡಿಟ್ಕೋರಿ. ಒಂದು ಬಟ್ಲ ರವೆ ತೊಗೊಂಡಿನಿ, ಸ್ವಲ್ಪ ದೊಡ್ಡ ಬಟ್ಲ ರವೆ ತೊಗೊಂಡೀನಿ ರೀ. ಅದ್ರೊಳಗೆ ಇಷ್ಟು ಒಂದು ಹದಿನೈದು ವಡ ಆಗ್ಯಾವ ರೀ. ಆ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿವಿ ರೀ. ಇವು ಅಷ್ಟು ಒಮ್ಮೆ ಮಾಡ್ಕೊಂಡೇವು ಅಂದ್ರೆ ಕರಿಲಿಕ್ಕೆ ತ್ರಾಸ ಆಗುದಿಲ್ಲ ರೀ. ಇಲ್ಲ ಅಂದ್ರೆ ಹಿಂಗೆ ಮಾಡ್ಕೋತ ಇದು ಆ ಕಡೆ ತಿರುವಿ ಹಾಕೋದು, ಈ ಕಡೆ ಕರಿಯೋದು, ಈ ಕಡೆ ಗುಂಡು ಮಾಡೋದು ಹಿಂಗೆ ಆಗ್ತದೆ. ಅದ್ರ ಸಲುವಾಗಿ ಏನು ಮಾಡೋದು ರೀ, ಒಮ್ಮೆ ಮಾಡಿ ಇಟ್ಕೊಂಡೇವು ಅಂದ್ರೆ ಭಾಳ ಹೈರಾಣ ಆಗೋದಿಲ್ಲ. ಈಗ ಆಗಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇವಲ್ಲ ರೀ, ಆ ಎಣ್ಣೆ ಕಾಯ್ದಲ್ಲ. ಈಗ ಅವು ಈ ರೀತಿ ಮಾಡಿ ಇಟ್ಕೊಂಡಿದ್ದು ವಡ ಎರಡು ಮೂರು ಎರಡು ಮೂರು ಬಿಟ್ಟು ನೀವು ಎಣ್ಣೆ ಎಷ್ಟು ಹಾಕಿರ್ತೀರಿ ಅಷ್ಟು ನೋಡಿ ಬಿಡ್ರಿ. ಅದ್ರೊಳಗೆ ನೀವು ಸ್ವಲ್ಪ ಎಣ್ಣೆ ಹಾಕಿದ್ರಂದ್ರೆ ಎರಡೆರಡೇ ಬಿಡ್ರಿ, ಒಂಚೂರು ಜಾಸ್ತಿ ಹಾಕಿದ್ರಂದ್ರೆ ನಾಲ್ಕು ಐದು ಹಾಕ್ರಿ. ಹಾಕಿ ಈ ಥರ ಕಲರ್ ಬರ್ಬೇಕು ನೋಡ್ರಿ ಅದಕ್ಕೆ. ಈಗ ನೋಡ್ರಿ, ಎರಡೂ ಸೈಡ ಚಂದ ಕೆಂಪಾಗಂಗೆ ಕರ್ದೀನಿ ರೀ. ಕರ್ದು ತಕ್ಕೋರಿ. ಈಗ ಗರಿ ಗರಿಯಾದ ರವಾದ ವಡ ತಿನ್ಲಿಕ್ಕೆ ರೆಡಿ. ಇದು ವಡಾ ಜೊತೆ ಟಮಾಟೆ ಕೆಚಪ್ ಹಚ್ಕೋರಿ, ಇಲ್ಲ ಪುದೀನ ಚಟ್ನಿ ಹಚ್ಕೋರಿ, ಕೊಬ್ಬರಿ ಚಟ್ನಿಯರೇ ಮಾಡ್ಕೋರಿ. ಯಾವ್ದಾರ ಯಾವ್ದು ಹಚ್ಕೊಂಡು ತಿಂದ್ರು ಟೇಸ್ಟ್ ಹತ್ತದ ರೀ. ಮಳೆ ಬರೋ ಟೈಮ್ಗೆ ಬಿಸಿ ಬಿಸಿ ಆದ ಗರಿ ಗರಿ ಆದ ವಡ ಚಹಾ ಜೊತೆ ತಿಂದ್ರೆ ಎಷ್ಟು ಮಸ್ತ್ ಹತ್ತದ ರೀ.